ಹೇಳ್ತಾರೆ ನೋಡಿ, ಮುಂದೆ ಗುರಿ ಇರಬೇಕು, ಹಿಂದೆ ಗುರುಗಳಿರ್ಬೇಕು ಅಂತ. ಶಿವಕುಮಾರ್ ನಾಗರನವಿಲೆ ಸರ್ಗೆ ಗುರಿ ಇತ್ತು, ಅದ್ದೂರಿಯಾಗಿ ಇಡೀ ಜಗತ್ತು ನಮ್ಮ ವಿಶ್ವ ಕನ್ನಡ ಹಬ್ಬದ ಸಮ್ಮೇಳನ ಕಡೆ ತಿರುಗಿ ನೋಡ್ಬೇಕು ಅಂತ. ಅದರ ಯಶಸ್ವಿಯಾಗಿ ಮಾಡಿದ್ರು. ಕಾರಣ ಹಿಂದೆ ಗುರುಗಳಾಗಿ ತಾವು ನಿಂತಿದ್ರಿ. ಅವಾಗ ಒಂದು ಬೆನ್ನೆಲುಬು, ಒಂದು ಆತ್ಮವಿಶ್ವಾಸ, ಕನಸುಗಳು ಎಲ್ಲವೂ ಇರುವಂತಹ ಶಿವಕುಮಾರ್ ನಾಗರನವಿಲೆ ಸರ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಹಾಗೆ ಮೂರನೇ ವಿಶ್ವ ಕನ್ನಡ ಹಬ್ಬಕ್ಕೆ
ಅವರಿಗೆ ಒಬ್ಬ ಗುರುಗಳಿಲ್ಲ, ನಾನಾ ಗುರುಗಳಿದ್ದಾರೆ. ಹಾಗಾಗಿ ಅವರು ಒಬ್ಬ ಗುರು ಮೇಲೆ ಡಿಪೆಂಡ್ ಆಗಲ್ಲ. ಅದು ಸಕ್ಸಸ್ ಕೂಡ. ಒಬ್ಬ ವ್ಯಕ್ತಿಯ ಮಾರ್ಗದರ್ಶನ, ಎಲ್ಲರೇ ಮಾರ್ಗದರ್ಶನ ತಗೊಳ್ಬೇಕು. ಒಬ್ಬರು ಆಧ್ಯಾತ್ಮಿಕ ಗುರು ಇರ್ತಾರೆ, ಒಬ್ಬರು ಸಾಮಾಜಿಕ ನೆಲೆಯಲ್ಲಿ ಗುರು ಇರ್ತಾರೆ, ಒಬ್ಬರು ಸಾಂಸ್ಕೃತಿಕ ನೆಲೆಯಲ್ಲಿ ಗುರು ಇರ್ತಾರೆ, ಒಬ್ಬ ಸ್ನೇಹಿತನಾಗಿ ಗುರು ಇರ್ತಾರೆ. ಹಾಗಾಗಿ ನಾನು ಗುರು ಅನ್ನುವ ಪಟ್ಟವನ್ನು ಸ್ವೀಕರಿಸಲಾರೆ. ಒಬ್ಬ ಹಿತೈಷಿಯಾಗಿ, ಸ್ನೇಹಿತನಾಗಿ ನಮ್ಮ ಶಿವಕುಮಾರ್ ಅವರು ಆಗಲೂ ಹಸನ್ಮುಖಿ. ಅವನ ವೇಷಭೂಷಣ ಅವೆಲ್ಲವೂ ಸಹ ಆಕರ್ಷಕ. ಅವನ ಮಾತು, ಅವನ ವಿಚಾರಧಾರೆ ಮತ್ತು ಎಲ್ಲೂ ಸಹ ಅವನು ಎಲ್ಲರ ಜೊತೆ, ನಿಮ್ಮ ಹೆಣ್ಮಕ್ಳ ಜೊತೆಯಲ್ಲಿ ಅವನು ನಡೆದುಕೊಳ್ಳೋ ರೀತಿ, ಪ್ರೀತಿ, ವಿಶ್ವಾಸ ಇವೆಲ್ಲ ನನಗೆ ಬಹಳ ಬಹಳ ಆಕರ್ಷಣೀಯವಾಗಿ ಕಂಡು. ಯಾಕೆಂದರೆ ಒಬ್ಬ ವ್ಯಕ್ತಿಯ ಇವತ್ತಿನ ದಿನಗಳಲ್ಲಿ ಒಬ್ಬ ವ್ಯಕ್ತಿ ಸ್ನೇಹ ಮಾಡ್ಬೇಕಾದ್ರೆ ಭಾಳ ಯೋಚನೆ ಮಾಡಬೇಕು. ಯಾಕೆ ನನಗೆ ಭಾಳಷ್ಟು ಅನುಭವ ಆಗಿದೆ. ಈ ತುಂಬ ಸ್ನೇಹವನ್ನು ಮಾಡಕ್ಕೆ ಹೋದಾಗ ಅಲ್ಲಿ ಆಗುವ ಆಘಾತಗಳು ನೋಡಿದಾಗ ಭಾಳ ನಾವು ಎಚ್ಚರಿಕೆಯಿಂದ ಸ್ನೇಹವನ್ನು ಮಾಡುವಂಥ ಪರಿಸ್ಥಿತಿ ಇವತ್ತಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ ಪತ್ರಿಕೆಗಳಲ್ಲಿ ಮಾನವ ಸಂಬಂಧಗಳು. ಆ ಹಿನ್ನೆಲೆಯಲ್ಲಿ ನಮ್ಮ ಶಿವಕುಮಾರು ನಿಜವಾದ ಒಬ್ಬ ಸ್ನೇಹಿತ. ಅವನು ನನ್ನ ಬಗ್ಗೆ ನಾನು ಅವನಿಗೇನೂ ಮಾಡಿಲ್ಲ ಜೀವನದಲ್ಲಿ, ಆದರೆ ನನ್ನ ಬಗ್ಗೆ ಅವನು ತೋರ್ತಕ್ಕಂಥ ಪ್ರೀತಿ, ಗೌರವ ಅದು ಅನನ್ಯ. ಅದಕ್ಕಾಗಿ ಅವನಿಗೆ ಹ್ಯಾಟ್ಸ್ ಆಫ್.